ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ತರ್ಟಿ ಸಿಕ್ಸ್ ಮೆಷರ್ಮೆಂಟ್ ಬ್ಲೌಸ್ನ ಕಟ್ ಮಾಡಿ ತೋರಿಸೋದಕ್ಕೆ ತಂದಿದ್ದೀನಿ. ಇದೇನಪ್ಪ ಅಂದರೆ ಬೋಟ್ ನೆಕ್ಕು, ಬ್ಲೌಸ್ ಬಂದು ಬೋಟ್ ನೆಕ್ಕು, ಮೆಷರ್ಮೆಂಟು ತರ್ಟಿ ಸಿಕ್ಸು. ಇದನ್ನು ನಾನು ಬೋಟ್ ನೆಕ್ಕಿಗೆ ಯಾವ್ಯಾವ ಮೆಷರ್ಮೆಂಟ್ನ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಬಟ್ ಆಲ್ಮೋಸ್ಟ್ ಸ್ವಲ್ಪ ಗೊತ್ತಿರೋವ್ರಿಗೆ ಇದು ಭಾಳ ಕ್ಲೀನಾಗಿ ಅರ್ಥ ಆಗುತ್ತೆ, ಬೇಸಿಕ್ಕಾಗೂ ಕಲಿಬೋದು. ಬೋಟ್ ನೆಕ್ಕಿಗೆ ಯಾವ್ಯಾವ ಮೆಜರ್ಮೆಂಟ್ನ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಬಟ್ ಆಲ್ಮೋಸ್ಟ್ ಸ್ವಲ್ಪ ಗೊತ್ತಿರೋವ್ರಿಗೆ ಇದು ಭಾಳ ಕ್ಲೀನಾಗಿ ಅರ್ಥ ಆಗುತ್ತೆ, ಬೇಸಿಕ್ಕಾಗೂ ಕಲಿಬೋದು. ಕೆಲವರು ಅಂದ್ಕೊಂಡಿರ್ತಾರೆ ಫ್ರಂಟು ಬ್ಯಾಕು ಎರಡು ಬೋಟೇ ಬರಬೇಕು ಅಂತ. ಇಲ್ಲ, ಹಾಗೇನಿಲ್ಲ. ಫ್ರಂಟು ಡೀಪ್ ಮಾಡಿ ಬ್ಯಾಕನ್ನು ಬೋಟ್ ಮಾಡ್ಬೋದು, ಇಲ್ಲ ಬ್ಯಾಕನ್ನು ಬೋಟ್ ಮಾಡಿ ಫ್ರಂಟನ್ನು ಬೋಟ್ ಮಾಡಿ ಬ್ಯಾಕು ಕೂಡ ಡೀಪ್ ಮಾಡ್ಬೋದು. ತುಂಬ ಆಪ್ಷನ್ಗಳಿದ್ದಾವೆ. ಬಟ್ ನಾನಿವತ್ತು ಎರಡು ಫ್ರಂಟು ಬ್ಯಾಕ್ ಇರೋದ್ರಿಂದ ಯಾ ಅದನ್ನು ಎಷ್ಟೆಷ್ಟು ಲೆಂತಲ್ಲಿ ಯಾವ್ಯಾವ ಮೆಷರ್ಮೆಂಟ್ ಇಟ್ಟು ಕಟ್ ಮಾಡಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಇವರೆಲ್ಲ ಪೇಜ್ನ ಫಾಲೋ ಮಾಡಿ, ಕಲಿಯೋಂಥವ್ರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ನಾನು ಲೈನಿಂಗ್ ತೊಗೊಂಡಿದ್ದೀನಿ. ಈ ರೀತಿ ಲೈನಿಂಗ್ ತೊಗೋಬೇಕು. ಐರನ್ ಹಾಕ್ಕೊಂಡೇ ತೊಗೊಳ್ಳಿ, ಯಾಕೆ ಅಂದರೆ ನಾವು ಮೆಷರ್ಮೆಂಟು ಎಲ್ಲೂ ವೇರಿಯೇಷನ್ ಆಗ್ದಂಗೆ ನೀಟಾಗಿ ಕಟ್ ಮಾಡ್ಬೋದು. ಹಾಗಾಗಿ ನಾನು ಇದನ್ನು ಐರನ್ ಹಾಕಿ ಇಟ್ಕೊಂಡಿದ್ದೀನಿ. ಲೈನಿಂಗ್ ಯಾವಾಗಲೂ ಇದೇ ರೀತಿ ಉದ್ದ ಪನ್ನದಲ್ಲೇ ಇರಬೇಕು. ಫ್ರಂಟ್ ಹುಕ್ ಆಗಿರೋದ್ರಿಂದ ನಾನು ಮೊದಲಿಗೆ ಫ್ರಂಟ್ನ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಓಪನ್ ಇರೋದನ್ನ ನನ್ನ ಕಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಈ ಲೈನಿಂಗಿಗೆ ಒಂದು ಸ್ಟ್ರೈಟಾಗಿ ಮಾರ್ಕ್ನ ಹಾಕೊಳ್ಳೋಣ. ಅದೇ ರೀತಿ ಈ ಸೈಡು ಕೂಡ ಒಂದು ಮಾರ್ಕ್ ಹಾಕೋಬೇಕು. ಯಾಕೆ ಅಂದರೆ ಈ ಎಡ್ಜಸ್ಸು ನಮಗೆ ಫಿನಿಶಿಂಗ್ ಕೊಡಲ್ಲ, ಹಾಗಾಗಿ ಇದಕ್ಕೆ ಒಂದು ಲೈನ್ಸು ಸ್ಟ್ರೈಟಾಗಿ ಮಾರ್ಕ್ ಹಾಕೊಳ್ಳಿ. ಫ್ರಂಟು ಬ್ಯಾಕು ಎರಡು ಬೋಟ್ ಬರ್ತಾ ಇರೋದ್ರಿಂದ ಅದಕ್ಕೆ ಎಷ್ಟೆಷ್ಟು ಮೆಷರ್ಮೆಂಟ್ ಬರುತ್ತೆ ಅಂತ ಹೇಳಿ ನಿಮಗೆ ಇದರಲ್ಲಿ ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮೆಷರ್ಮೆಂಟ್ನ ಬರಿತಾ ಇದ್ದೀನಿ, ತರ್ಟಿ ಸಿಕ್ಸ್ ಇಂಚಸ್ ಅಂತ. ಆ ಮೆಷರ್ಮೆಂಟಿಗೆ ಯಾವ್ಯಾವುದು ಲೆಂತ್ ಎಷ್ಟೆಷ್ಟು ಬರುತ್ತೆ, ಆರ್ಮಲ್ಸ್ ಎಷ್ಟು ಇಳಿಸ್ಬೇಕು, ಶೋಲ್ಡರ್ ಎಷ್ಟು ಇಳಿಸ್ಕೋಬೇಕು, ಡೀಪ್ ಎಷ್ಟು ಇಳಿಸ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ. ಫಸ್ಟ್ ಪಾರ್ಟ್ ಬಂದು ಲೆಂತು. ಲೆಂತಲ್ಲಿ ಏನಪ್ಪ ಅಂದರೆ ಹದಿಮೂರುವರೆ ಇಂಚಸ್ ಇದೆ, ಅದಕ್ಕೆ ಹಾಫ್ ಇಂಚು ಎಕ್ಸ್ಟ್ರಾ ಸೇರಿಸಿ ಹದಿನಾಲ್ಕು ಇಂಚನ್ನು ಇಟ್ಕೋತಾ ಇದ್ದೀನಿ. ಯಾಕೆ ಅಂದರೆ ಇದು ಬಾಡಿ ಅಳತೆ, ನೀವು ಬ್ಲೌಸ್ ಅಳತೆ ಆದರೆ ಒಂದು ಇಂಚ್ ಇಟ್ಕೊಳ್ಳಿ, ಬಾಡಿ ಅಳತೆ ಆಗಿರೋದ್ರಿಂದ ಹಾಫ್ ಇಂಚ್ ಅಷ್ಟೇ ಇಟ್ಕೋಬೇಕು. ಈ ರೀತಿ ಮೇಲ್ಗಡೆಗೊಂದು ಮಾರ್ಕ್ ಹಾಕೋಬೇಕು. ಫಸ್ಟಿಗೆ ಸ್ಟ್ರೈಟಾಗಿ ಒಂದು ಮಾರ್ಕ್ನ ಹಾಕೊಳ್ಳಿ. ತರ್ಟಿ ಸಿಕ್ಸಿಗೆ ಮೆಷರ್ಮೆಂಟ್ ಮಾಡ್ತೀನಿ. ಫಸ್ಟ್ ಬಾಡಿ ಫಿಟ್ಟಿಂಗ್ ತೊಗೋತಾ ಇದ್ದೀನಿ. ಡಿವೈಡ್ ಮಾಡಿದ್ರೆ ಒಂಬತ್ತು ಇಂಚ್ ಬರುತ್ತೆ. ಆ ಒಂಬತ್ತು ಇಂಚನ್ನು ನಾನು ಮೊದಲೇ ಇಲ್ಲಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ.
ಈ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಇದಾದಮೇಲೆ ಎರಡು ಇಂಚು ನಾನು ಒಳಗಡೆ ತಗೋತಾ ಇದ್ದೀನಿ. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಶೋಲ್ಡರ್ ತಗೊಳ್ಳಿಲ್ಲ ಅಂದ್ರೂ ನಾವು ಮ್ಯಾನೇಜ್ ಮಾಡ್ಬೋದು, ಶೋಲ್ಡರ್ನೇ ತಗೋಬೇಕು ಅಂತ ಏನಿಲ್ಲ. ಒಂದು ಮೆಷರ್ಮೆಂಟಿಗೆ ಒಂದು ಮೆಷರ್ಮೆಂಟಿಗೆ ಎಷ್ಟು ಒಳಗೆ ತೆಗಿಬೇಕು, ಎಷ್ಟು ಹೊರಗೆ ತೆಗಿಬೇಕು ಅನ್ನೋದಕ್ಕೋಸ್ಕರ ನಾನಿಲ್ಲಿ ನಿಮಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದು ಒಂಬತ್ತು ಇಂಚಿಂದ ಎರಡು ಇಂಚಿಗೆ ಒಳಗೆ ಹಾಕೋಬೇಕು, ಅದು ಫ್ರಂಟ್ ಮಾತ್ರ ಒಳಗಡೆ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ನೆಕ್ಸ್ಟ್ ಚೆಕ್ ಮಾಡಿ ಏಳು ಇಂಚ್ ಬರ್ತಾ ಇದೆ. ಈ ಏಳು ಇಂಚನ್ನು ನೀವು ಶೋಲ್ಡರ್ನ ಮೇಲ್ಗಡೆ ಇಟ್ಕೋಬೇಕು. ಏಳು ಇಂಚ್ ಬಂದಾದಮೇಲೆ ಆ ಏಳು ಇಂಚನ್ನು ಶೋಲ್ಡರ್ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಫಸ್ಟು ಸ್ಟ್ರೈಟಾಗಿ ಲೈನ್ಸ್ ಹಾಕೋಬೇಡಿ, ಲೈನ್ಸ್ ಹಾಕೊಳ್ಳೋಣ. ನಮಗೆ ಅವ್ರ ಶೋಲ್ಡರ್ ಕೇಳಿರ್ತಾರೆ, ನಮ್ಗೆ ಇಷ್ಟೇ ಶೋಲ್ಡರ್ ಬೇಕು ಅಂತ ಹೇಳಿ ಆ ಶೋಲ್ಡರ್ ಕೂಡ ಇಟ್ಬೋದು. ಇಲ್ಲ ನಮಗೆ ಅವ್ರು ಹೇಳೋಗ್ಲಿಲ್ಲ ಅಂದರೆ ನಮಗೆ ಎಷ್ಟು ಬೇಕು ಅವ್ರ ಬಾಡಿಗೆ ಅಂತ ಹೇಳಿ ಅದನ್ನು ಇಡಬೇಕಾಗತ್ತೆ. ಅವ್ರಿಗೆ ಮ್ಯಾಕ್ಸಿಮಮ್ ಟೂ ಇಂಚಸ್ಸು ಶೋಲ್ಡರ್ ಬೇಕು, ಎರಡು ಕಾಲು ಇಂಚಸ್ಸು ಸಾರಿ ಬೋಟ್ ನೆಕ್ ಆಗಿರೋದ್ರಿಂದ ಬೋಟ್ ನೆಕ್ ಆಗಿರೋದ್ರಿಂದ ಶೋಲ್ಡರು ಕಡಿಮೆ ತೊಗೊಳುತ್ತೆ, ಡೀಪ್ನ ಡೀಪ್ನ ಜಾಸ್ತಿ ತೊಗೊಳುತ್ತೆ, ಶೋಲ್ಡರ್ ಪಟ್ಟಿ ಕಡಿಮೆ ತೊಗೊಳುತ್ತೆ. ಈಗ ನಾನು ಇವರಿಗೆ ಮೂರು ಇಂಚಿಗೆ ಶೋಲ್ಡರ್ನ ಮಾರ್ಕ್ ಹಾಕ್ತಾ ಇದ್ದೀನಿ. ಸ್ಟಿಚಿಂಗ್ ಹೋಗಿ ಅವರಿಗೆ ಎರಡು ಕಾಲು ಇಂಚು ಬರುತ್ತೆ, ಮುಕ್ಕಾಲು ಇಂಚಷ್ಟೇ ಸ್ಟಿಚಿಂಗಿಗೆ ಹೋಗಬೇಕು, ಜಾಸ್ತಿ ಹೋಗಬಾರ್ದು, ಯಾಕಂದರೆ ಕಾಲು ಇಂಚು ಸಂಜಾಪಿಗೆ ಹೋಗಬೇಕು. ಮತ್ತು next half inch stitching shoulder sleeve attach ಮಾಡ್ತೀವಲ್ಲ ಆ ಸ್ಟಿಚಿಂಗಿಗೆ ಹೋಗೋ ಅಂಥ ಮೆಷರ್ಮೆಂಟ್ ಇದು. ಈಗ ಇದಿಷ್ಟು ನಮಗೆ ಸಿಕ್ಕಾಗ ಎರಡು ಇಂಚು ಎರಡು ಕಾಲು ಇಂಚು ನಮಗೆ ಶೋಲ್ಡರ್ ಪಟ್ಟಿ ಸಿಗುತ್ತೆ. ಸೊ ಅದಾದಮೇಲೆ ನಮಗೆ ಉಳಿಯೋ ಅಂಥ ಪಾರ್ಟ್ ಎಷ್ಟು, ಫೋರ್ ಇಂಚಸ್ ಅಂದರೆ ನಾಲ್ಕು ಇಂಚಸ್ ಕರೆಕ್ಟಾಗಿ ಸಿಗ್ತಾ ಇದೆ ಇವರ ಮೆಷರ್ಮೆಂಟಿಗೆ. ಈ ನಾಲ್ಕು ಇಂಚಿಗೆ ನಾನು ಮಾರ್ಕ್ ಹಾಕಿದ್ದೀನಿ. ಈ ಮಾರ್ಕಿಗೆ ನಾವು ಮತ್ತೆ ಇನ್ನೊಂದು ಮಾರ್ಕ್ನ ಹಾಕೋತಾ ಹಾಕೋಬೇಕು. ಇವರ ಮೆಷರ್ಮೆಂಟಿಗೆ ಡೀಪ್ ಎಷ್ಟು ಬರುತ್ತೆ, ಅವರು ತುಂಬ ಕುತ್ತಿಗೆ ಮೇಲೆ ಕೇಳಿದ್ರೆ ಮೂರುವರೆ ಇಂಚ್ ಇಡಬೇಕು. ಇಲ್ಲ ನನಗೆ ಸ್ವಲ್ಪ ಡೀಪಾಗಿರಲಿ ಬೋಟು ಅಂದರೆ ನಾಲ್ಕು ಇಂಚಸ್ ಇಡಬೇಕು. ಈ ನಾಲ್ಕು ಇಂಚಸ್ಗಿಟ್ಟರೆ ಆ ಕಾಲು ಇಂಚು ಸ್ಟಿಚಿಂಗಿಗೆ ಹೋದರೆ ನಾಲ್ಕು ಕಾಲು ಇಂಚಸ್ ಸಿಗುತ್ತೆ, ಫೋಲ್ಡಿಂಗು ಕಾಲು ಇಂಚು ಹೋಗುತ್ತೆ, ಶೋಲ್ಡರ್ ಕಾಲು ಕಾಲು ಇಂಚಿಗೆ ಹೋದರೆ ನಮಗೆ ರೆಡಿ ಮತ್ತೆ ತಿರ್ಗಾ ನಾಲ್ಕು ಇಂಚೆ ಸಿಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದು ಈ ಲೆಂತ್ ತೊಗೋಬಾರ್ದು, ಈ ಲೆಂತ್ ಇದೆ ಇಷ್ಟೇ ಏನಿದೆ ಇದಿಷ್ಟೇ ಇರಬೇಕು. ನಮಗೆ ಬೈಂಡಿಂಗ್ ಪಟ್ಟಿ ಹೊಡಿಯೋದಕ್ಕೆ, ಅಂದರೆ ನಾವು ಬೈಂಡಿಂಗ್ ಪಟ್ಟಿ ಹೊಡಿತೀವಲ್ಲ ಅದಕ್ಕೆ ಒಂದೂವರೆ ಇಂಚು ಮೇಲ್ ತಗೋಬೇಕು. ಆಮೇಲೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಈಗ ಇದಕ್ಕೆ ನಾವು ಸ್ಟ್ರೈಟಾಗಿ ಎರಡೂ ಕಡೆನೂ ಲೈನ್ಸ್ ಹಾಕೋಬೇಕು. ಈ ರೀತಿ ಲೈನ್ಸ್ ಹಾಕೊಂಡಾದ್ಮೇಲೆ ನಿಮಗೆ ಸ್ಕೇಲಲ್ಲಿ ನೀಟಾಗಿ ಬೋಟ್ ಬಂದರೂ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ಕೈಯಲ್ಲೇ ನೀಟಾಗಿ ಮಾರ್ಕು ಕೂಡ ಮಾಡ್ಕೋಬೋದು.
ಈ ರೀತಿನೂ ಚಿಕ್ಕದಾಗಿ ಲೈನ್ಸ್ ಹಾಕ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಇವಾಗ ನೀವು ಫ್ರಂಟು ಆರ್ಮೋಲ್ಸ್ ಮೆಷರ್ಮೆಂಟು ಇದನ್ನು ನಾವು ಈ ರೀತಿ ರೌಂಡಲ್ಲಿ ಮಾರ್ಕ್ನ ಹಾಕೋಬೇಕು. ನೆಕ್ಸ್ಟ್ ಬಂದು ಇಲ್ಲಿ ನಮಗೆ ಏನು ಕರ್ವಿದೆ ಈ ಶೇಪಿಗೆ ಬೈಂಡಿಂಗ್ ಪಟ್ಟಿ ಕರ್ವನ್ನ ಮಾರ್ಕ್ನ ಹಾಕ್ಕೊಳ್ಬೇಕು. ಶೋಲ್ಡರಿಂದ ಆರ್ಮೋಲ್ಸ್ ಎಷ್ಟು ಇಳಿಸಿದ್ದೀನಿ ಅಂದರೆ ಆರು ಇಂಚಸ್ ಇಳಿಸಿದ್ದೀನಿ. ಬಟ್ ಇದು ಮೇಯ್ನ್ ಅಲ್ಲ, ನನಗೆ ಆರ್ಮೋಲ್ಸ್ ರೌಂಡ್ ಕರೆಕ್ಟಾಗಿ ಬರಬೇಕು. ಅದು ಎಷ್ಟು ಬರುತ್ತೆ ಸ್ಲೀವ್ನ ಫಸ್ಟ್ ನೋಡ್ಕೋಬೇಕಾಗತ್ತೆ. ನನಗೆ ಸ್ಲೀವ್ ಬಂದು ಎಂಟು ಕಾಲು ಇಂಚು ಸುತ್ತಳತೆ ಸಿಗಬೇಕು. ಆ ಎಂಟು ಕಾಲು ನನಗೆ ಸಿಗುತ್ತಾ ಇಲ್ವಾ ಅಂತ ನೋಡ್ಕೋತೀನಿ. ಸಿಗ್ತಾ ಇಲ್ಲ, ಏಳು ಕಾಲು ಇಂಚು ಸಿಗ್ತಾ ಇದೆ. ಅದಕ್ಕೆ ನಾನು ನೆಕ್ಸ್ಟ್ ಒಂದು ಇಂಚು ಮತ್ತೆ ಡೌನ್ ಮಾಡ್ಕೋತೀನಿ. ಆವಾಗ ನನಗೆ ಎಂಟು ಕಾಲು ಇಂಚು ಮೆಷರ್ಮೆಂಟ್ ಸಿಗುತ್ತೆ. ಈ ರೀತಿ ಎಂಟು ಒಂದು ಇಂಚು ಡೌನ್ ಮಾಡಿದ್ರೆ ಇನ್ನು ಒಂದು ಇಂಚು ಎಕ್ಸ್ಟ್ರಾ ಸಿಗುತ್ತೆ. ಮತ್ತು ಅದೇ ರೀತಿ ಸ್ಕೇಲಲ್ಲಿ ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಾವು ಹಾಫ್ ಇಂಚು ಇಷ್ಟು ಸ್ಟಿಚಿಂಗಿಗೆ ಬಿಟ್ಟು ಚೆಕ್ ಮಾಡಬೇಕು. ಎಂಟು ಇಂಚ್ ಎಂಟು ಕಾಲು ಇಂಚು ಕರೆಕ್ಟಾಗಿ ಬರ್ತಿದೆ. ಬಟ್ ಅಟ್ಯಾಚ್ ಆದಮೇಲೆ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇವಾಗಲೇ ಚಟ್ಕ ಹೊಡ್ಕೊಳ್ಳೋದಿದ್ರು ಹೊಡ್ಕೋಬೋದು. ಇದನ್ನು ನಾನು ಯಾಕೆ ಇಷ್ಟು ಕರೆಕ್ಟಾಗಿ ಅಂತ ಅಂದರೆ ಡಾಟ್ ಹಿಡ್ದಾದ್ಮೇಲೆ ಮತ್ತೆ ಹಾಫ್ ಇಂಚು ಈ ಕಡೆ ಬರುತ್ತೆ. ಮೇಯ್ನ್ ಪಾರ್ಟ್ ಮೇಯ್ನ್ ಬರೋದು ಇಲ್ಲಿಗೆ ಸ್ಟಿಚಿಂಗು. ಬಾಡಿ ಫಿಟ್ಟಿಂಗಿಗೆ ಮೊದಲು ಮಾರ್ಕ್ ಹಾಕೋಬೇಕು. ಅದಾದಮೇಲೆ ಡಾಟ್ ಇದ್ದಾದಮೇಲೆ ಡಾಟ್ ಹಿಡ್ದಾದ್ಮೇಲೆ ನಮಗೆ ಈ ಮೆಜರ್ಮೆಂಟಿಗೆ ಕೂರಿಸ್ಬೇಕಾಗುತ್ತೆ. ಅಂದರೆ ಕಂಕ್ಳು ಕಂಕ್ಳು ಕರೆಕ್ಟಾಗಿ ಈ ಶೇಪಿಗೆ ಕೂರಿಸ್ಬೇಕು. ನಾವೇನು ಮಾಡಬೇಕು, ನಾಲ್ಕೂವರೆಗೆ ಈ ರೀತಿ ಫಸ್ಟಿಗೆ ಸೆಂಟ್ರ್ ಮಾಡಿ ಇಟ್ಕೋಬೇಕು. ಈ ಸೆಂಟ್ರ್ ಚೆಕ್ ಮಾಡಿಕೊಂಡು ಆಮೇಲೆ ಈ ಸೆಂಟ್ರಿಗೆ ಇಟ್ಕೋಬೇಕಾಗತ್ತೆ. ಈಗ ನಾವು ಇದನ್ನು ಡೌನ್ ಮಾಡ್ಕೊಳ್ಳೋದು ಅಂದರೆ ನಮಗೆ ಬಾಡಿ ಇವಾಗ ನಾವು ಡಾಟಿನ ಮೆಷರ್ಮೆಂಟಿಗೆ ಡೌನ್ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ ಹತ್ತು ಇಂಚು ಇಲ್ಲ ಒಂಬತ್ತು ಕಾಲು ಇಂಚು ಆ ಮೆಷರ್ಮೆಂಟಿಗೆ ಡೌನ್ ಮಾಡ್ಕೊಳ್ಳಿ. ಈ ಲೆಂತಿಗೆ ಬರೋ ಅಂಥ ಡಾಟು ಹತ್ತು ಇಂಚು, ಹತ್ತು ಕಾಲು ಇಂಚು, ಹತ್ತು ಒಂಬತ್ತು ಕಾಲು ಇಂಚು ಇಷ್ಟರಲ್ಲೇ ಬರುತ್ತೆ, ಜಾಸ್ತಿ ಬರಲ್ಲ. ಸೊ ಇದನ್ನು ಈ ರೀತಿ ಮಾರ್ಕ್ನ ಹಾಕ್ಕೊಳ್ಳಿ. ನಿಮಗೆ ಇಷ್ಟು ನೀಟಾಗಿ ಯಾವ ಪ್ರೊಫೆಷ್ನಲ್ ಟೈಲರು ಹೇಳ್ಕೊಡಲ್ಲ, ನಾವು ಹೇಳ್ಕೊಡ್ತಿದ್ದೀವಿ ಅಂದರೆ ಒಬ್ರಿಗೆ ಯೂಸ್ ಆಗಲಿ ಅಂತ ಹೇಳ್ಕೊಡ್ತಾ ಇರೋದು. ಸೊ ನೀವು ಆರಾಮಾಗಿ ಈ ಟಿಪ್ಸ್, ಈ ಕಟಿಂಗ್ನ ಕಲಿತ್ರೆ ನೀವು ಆರಾಮಾಗಿ ಅಂಗಡೀಲಿ ಕೆಲಸ ಮಾಡ ಅಂಗಡಿನ ಇಟ್ಕೊಂಡು ಕೆಲಸ ಮಾಡ್ಬೋದು. ನೆಕ್ಸ್ಟ್ ಮಾಡ್ಕೋಬೇಕು, ಒಂದು ಹಾಫ್ ಇಂಚಿಗೆ ಕ್ರಾಸಾಗಿ ಲೈನ್ಸ್ ಹಾಕೋಬೇಕು. ನಾನು ನಾಲ್ಕು ಡಾಟಿಗೂ ಮಾರ್ಕ್ ಹಾಕಿದ್ದೀವಿ. ಇದಕ್ಕೆ ಎಷ್ಟೆಷ್ಟನ್ನ ಮಾರ್ಕ್ನ ಬಿಡಬೇಕು ಅಂತ ಹೇಳಿ ನಿಮಗೆ ಹೇಳ್ಕೊಡ್ತೀನಿ.
ಇವಾಗ ನೋಡಿ, ಫಸ್ಟಿಗೆ ನಾವು ಎರಡು ಮೂರು ಡಾಟಿಗೆ ಮಾರ್ಕ್ ಮಾಡ್ಕೊಬಿಡೋಣ. ಎರಡು ಇಂಚು, ಎರಡು ಇಂಚು, ಎರಡು ಇಂಚು, ಇಷ್ಟೇ. ಇಷ್ಟರಲ್ಲೇ ನೀವು ಡಾಟ್ನ ಆರಾಮಾಗಿ ಈ ಮೆಷರ್ಮೆಂಟಿಗೆ ಆರಾಮಾಗಿ ಹಾಕ್ಬೋದು. ಇದಾದಮೇಲೆ ನೀವು ಇಲ್ಲಿ ತೊಗೋಬೇಕಾಗಿರೋ ಮೆಷರ್ಮೆಂಟು ಒಂದೂವರೆಯಿಂದ ಅಲ್ಲ ಸಾರಿ ಒಂದು ಕಾಲಿಂದ ಒಂದೂವರೆ ಒಳಗೆ ತೊಗೋಬೋದು. ಒಂದು ಕಾಲು ಇಂಚಿಗೆ ಡಾಟಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ ಇವರ ಮೆಷರ್ಮೆಂಟಿಗೆ. ಇದು ಅಷ್ಟೇ, ಒಂದು ಕಾಲು ಇಂಚಿಗೆ ಸೈಡ್ ಡಾಟು, ಇಲ್ಲೂ ಒಂದು ಕಾಲು ಇಂಚಿಗೆ ಸೈಡ್ ಡಾಟು. ಬಟ್ ಇದನ್ನು ಹೇಳ್ಕೊಡ್ತಾ ಇರೋದ್ರಿಂದ ಕರೆಕ್ಟಾಗಿ ಮೆಷರ್ ಮಾಡಿ ಹೇಳ್ಕೊಡ್ತಾ ಇದ್ದೀನಿ. ಈಗ ಇದಕ್ಕೆ ಈ ರೀತಿ ಲೈನ್ಸ್ ಹಾಕೋಬೇಕು. ಒಂದು ಹಾಫ್ ಇಂಚು ಈ ರೀತಿ ಒಳಗಡೆ ತಗೊಳ್ಳಿ. ಬೋಟ್ ನೆಕ್ಗಳಿಗೆ ಈ ರೀತಿ ಒಳಗೆ ತಗೋಬೇಕು. ಈಗ ನಾನು ಎಲ್ಲ ನೆಕ್ಕಿಗೂ ತೊಗೋಬೋದು ಅಂದರೆ ಅದನ್ನೊಂದೇ ಫಾಲೋ ಮಾಡೋಕ್ಕಾಗಲ್ಲ. ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಹೇಳಿ ನಾನು ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತಾ ಇರೋದು. ಇದಿಷ್ಟು ಫ್ರಂಟ್ ಪಾರ್ಟ್ನ ಬೋಟ್ ನೆಕ್ಕಿಂದು ಮೆಥಡ್ಡು. ತುಂಬ ಈಸಿಯಾಗಿ ಒಂದು ಸಲ ಅಂದರೆ ಎರಡು ಸಲ ನೋಡಿಕೊಂಡ್ರು ನಿಮ್ಗೆ ಆರಾಮಾಗಿ ಈ ಬ್ಲೌಸ್ ಕಟ್ಟಿಂಗ್ನ ಮಾಡ್ಕೋಬೋದು.